ನಮಸ್ಕಾರ, ಇದು ನನ್ನ ಪಾರ್ಟ್ ತ್ರೀ ವಿಡಿಯೋ ಆಗಿರುತ್ತೆ. ನನ್ನ ಓಂ ಶಕ್ತಿ ಜರ್ನಿಯನ್ನು Part 1 ಮತ್ತು Part 2 ವಿಡಿಯೋದಲ್ಲಿ ಹಾಕಿದ್ದೀನಿ. ಇದು ನನ್ನ ಪಾರ್ಟ್ ತ್ರೀ ವಿಡಿಯೋದಲ್ಲಿ ಸ್ವಾಮಿಗಳು ನಮಗೆ ಏನನ್ನು ಎಕ್ಸ್ಪ್ಲೈನ್ ಮಾಡಿದ್ರು, ಅಲ್ಲಿ ಹೋಗಬೇಕಾದ್ರೆ ಏನು ಮಾಡಬೇಕು, ಏನು ಮಾಡಬಾರ್ದು, ಪ್ರತಿಯೊಂದು ಇನ್ಫಾರ್ಮೇಷನ್ನ ಸಹ ಈ ವಿಡಿಯೋದಲ್ಲಿ ನಾನು ಕೊಡ್ತಾ ಇದ್ದೀನಿ. ನಾವು ಮೊದಲನೇದಾಗಿ ಇರುಮುಡಿಯನ್ನು ಕಟ್ಟಿಸಿಕೊಳ್ಳಲು ನಾವು ಹೋಗಿದ್ದು ಉಲ್ಲಾಳ ಲೇಕ್ ಹತ್ರ ಇರುವಂತಹ ಓಂ ಶಕ್ತಿ ದೇವಿ ದೇವಸ್ಥಾನಕ್ಕೆ. ನಮ್ಮದು ಒಂದೇ ದಿನ ಇರುಮುಡಿ ಮತ್ತು ದರ್ಶನ ಎರಡೂ ಇರೋದ್ರಿಂದ ನಾವು ಅರ್ಲಿ ಮಾರ್ನಿಂಗೇ ಟೆಂಪಲ್ ಹತ್ರ ಹೋಗಿದ್ವಿ. ಅಲ್ಲಿ ನಮಗೆ ಸ್ವಾಮಿಗಳು ತುಂಬ ಇನ್ಫಾರ್ಮೇಷನ್ನ ಎಕ್ಸ್ಪ್ಲೈನ್ ಮಾಡಿದರು. ಇರುಮುಡಿಯನ್ನು ಕಟ್ಟಿದ ನಂತರ ಅದು ಸ್ವಲ್ಪ ಕ್ಲಿಪ್ಸು ಮಿಸ್ ಆಗಿದೆ, ಸೊ ಅದನ್ನು ನಾನೇ ಇನ್ಫಾರ್ಮೇಷನ್ನ ನಿಮಗೆ ಸ್ಟಾರ್ಟಿಂಗ್ ನೀಡ್ತೀನಿ. ಅವರು ಸ್ವಾಮಿಗಳು ಹೇಳಿದ್ದು ನಮಗೆ ಮನೆಯಿಂದನೇ ಅಕ್ಕಿ ಮತ್ತು ಕಾಯನ್ನು ತೆಗೆದುಕೊಂಡು ಬನ್ನಿ ಅಂತ. ಮತ್ತು ಕ ಅಕ್ಕಿ ಏನಕ್ಕೆ ಅಂತ ಅಂದರೆ, ಅಕ್ಕಿಯನ್ನು ತೆಗೆದುಕೊಂಡು ಬಂದರೆ ಆ ಅಕ್ಕಿಯು ಅಲ್ಲಿ ಪ್ರಸಾದವಾಗಿ ವಿನಿಯೋಗಿಸ್ತಾರೆ. ನಮ್ಮಿಂದ ಸ್ವಲ್ಪ ಜನಕ್ಕೆ ಅಲ್ಲಿ ಅನ್ನ ಸಂತರ್ಪಣೆ ಆಗಲಿ ಅಂತ ಒಂದು ಉದ್ದೇಶವನ್ನು ಸಹ ಇದು ಇದೆ ಅಂತಲೇ ಹೇಳ್ಬೋದು. ನಾನು Part 1 ವಿಡಿಯೋದಲ್ಲಿ ಹೇಳಿದ ಹಾಗೆ ಮೇಲ್ಮರುವತ್ತೂರಲ್ಲಿ ಹೇಗೆ ಇರುಮುಡಿಯನ್ನು ಕಟ್ಟಿಸ್ತಾರೆ, ಅದೇ ರೀತಿ ಇಲ್ಲಿ ಉಲ್ಲಾಳ ಲೇಕ್ ಹತ್ರ ಇರುವಂತಹ ಓಂ ಶಕ್ತಿ ದೇವಸ್ಥಾನದಲ್ಲೂ ಹಾಗೆ ಕಟ್ಟಿಸ್ತಾರೆ. ಮತ್ತು ಇಲ್ಲಿ ಇರುಮುಡಿಯನ್ನು ಕಟ್ಟುವಾಗ ಅವರು ಓಂ ಶಕ್ತಿ ಅಂತ ಹೇಳ್ತಾರೆ, ನಾವು ಪರಾಶಕ್ತಿ ಅಂತ ಹೇಳಿ ನನ್ನ ಎಲ್ಲ ಕಷ್ಟಗಳನ್ನು ತಾಯಿ ನಾನು ನಿನಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿ ನಾವಿಲ್ಲಿ ತುಂಬಿಸ್ಬೇಕಾಗತ್ತೆ. ಹಾಗೆ ನಮಗೆ ಸ್ವಾಮಿಗಳು ಹೇಳಿದ ಹಾಗೆ ಅಲ್ಲಿ ನಾವು ಹೋಗುವಾಗ ಓಂ ಶಕ್ತಿಯ ಜಪವನ್ನು ಮಾಡ್ಕೊತಾ ಹೋಗಬೇಕು. ಮತ್ತು ಯಾವುದೇ ಕಾರಣಕ್ಕೂ ಮಲ್ಕೊಬಾರ್ದು ಬಸ್ನಲ್ಲಿ. ಮಲಗಿದರೆ ಅಲ್ಲಿ ಸ್ನಾನ ಮಾಡಬೇಕು ಅನ್ನೋ ಪ್ರತೀತಿ ಸಹ ಇದೆ. ನಾವು ಒಂದೇ ದಿನ ದರ್ಶನವನ್ನು ಸಹ ಮಾಡೋದಕ್ಕೆ ಆಗಲ್ಲ, ಹಾಗಾಗಿ ಮಲ್ಕೊಬಾರ್ದು ಅಂತಲೂ ಅವರು ಇನ್ಫಾರ್ಮೇಷನ್ ಕೊಟ್ಟರು. ಹಾಗೆ ನೀವು ದೇವಸ್ಥಾನವನ್ನು ತಲುಪಿದ ಮೇಲೆ ಇರುಮುಡಿಯನ್ನು ಕೊಡುವ ಮುನ್ನ ನೀವು ನಿಮ್ಮ ಕಷ್ಟಗಳನ್ನು ಮತ್ತು ನೀವು ಏನಕ್ಕೋಸ್ಕರ ಬಂದಿದ್ದೀರಿ, ನಿಮ್ಮ ಬೇಡಿಕೆಗಳನ್ನು ಕೇಳ್ಕೊತ ನೀವು ಮುಂದೆ ಸಾಗಬೇಕು. ಈ ರೀತಿ ನಾವು ಮುಂದೆ ಸಾಗದ ಮೇಲೆ ಅಲ್ಲಿ ನಾವು ಏನನ್ನು ಮಾಡಬೇಕು ಅನ್ನೋದನ್ನು ಇಲ್ಲಿ ಸ್ವಾಮಿಗಳು ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ಮತ್ತೆ ನಾವು ವಸ್ತು ಮುಟ್ಸ್ಕೊಂಡ್ ಬನ್ನಿ ಅಂತ ಅಕ್ಕ ಹೇಳಿರ್ಬೋದು ಎಲ್ರಿಗೂ, ಹೌದಲ್ವಾ? ವಸ್ತು ಮುಟ್ಸ್ಕೊಂಡ್ ಬನ್ನಿ ಅಂತ. ವಸ್ತು ಮುಟ್ಸ್ಕೊಂಡ್ ಬನ್ನಿ ಅಂತಂದ್ರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಕೆಟ್ಟದನ್ನ ಯಾರಾದ್ರೂ ಮಾಟ ಮಂತ್ರ ಮಾಡಿದ್ರೆ, ನನ್ನಲ್ಲಿರ್ತಕ್ಕಂಥ ಅಹಂಕಾರವನ್ನ ನನಗೇ ಗೊತ್ತಿಲ್ದಿರ ನಾನು ಮಾಡ್ತಕ್ಕಂಥದ್ದು ಏನೋ ಕೆಟ್ಟ ದಾರಿಗೆ ಹೋಗ್ತೀವಿ, ಏ ಇವತ್ತಿದ್ ಮಾಡ್ಬಿಡೋಣ ಅಂತ. ಅದನ್ನ ನಿಮ್ಮ ಮಕ್ಕಳು ಹೇಳೋ ಮಾತು ಕೇಳ್ತಾ ಇಲ್ಲ, ಕೆಟ್ಟ ದಾರಿಗೆ ಹೋಗ್ತಿದ್ದಾರೆ, ಗಂಡ ಕೆಟ್ಟ ಮಾತು ಕೆಟ್ಟ ದಾರಿಗೆ ಹೋಗ್ತಿದ್ದಾರೆ, ಇದೆಲ್ಲ ಸರಿ ಆಗ್ಬೇಕು ಅಂತ ಕೇಳ್ಕೊಂಡು ನೀವು ಹಾಕಿರ್ತೀರಲ್ಲ, ಮನೇಲಿ ಕೇಳ್ಕೊಂಡಿರ್ತೀರಲ್ಲ, ಅದೆಲ್ಲ ಕಾಯಲ್ಲಿ ಕುತ್ಕೊಂಡು ಅಲ್ಲಿ ನೋಡಿ, ಪ್ರಪಂಚದಲ್ಲಿ ಎಲ್ಲಾ ದೇವಸ್ಥಾನದಲ್ಲೂ ಏನ್ ಮಾಡ್ತಾರೆ ಹೇಳಿ, ಮುಡಿನ ನಮಗ್ ಕೊಡ್ತಾರೆ, ಮುಂದೆ ಇರೋದು ಅವ್ರು ತಗೊಳ್ತಾರೆ. ಆದ್ರೆ ಮೇಲ್ಮರುವತ್ತೂರಲ್ಲಿ ಮಾತ್ರ ಅಮ್ಮನ ಜಾಗದಲ್ಲಿ ಮುಡಿಯನ್ನ ಅವ್ರು ಇಟ್ಕೊಳ್ತಾರೆ, ಮುಂಭಾಗವನ್ನ ನಮಗ್ ಕೊಡ್ತಾರೆ. ಅದರ ಮೂಲ ಉದ್ದೇಶ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಕಷ್ಟವನ್ನ, ನಿನ್ನಲ್ಲಿರ್ತಕ್ಕಂಥ ಅಹಂಕಾರವನ್ನ, ನಿಮ್ಮಲ್ಲಿ ಏನಾದ್ರೂ ತೊಂದರೆ ಮಾಟ ಮಂತ್ರ ಇದ್ರೆ ನಾನು ಹಿಡಿದಿಟ್ಕೊಳ್ತೀನಿ, ನೀನು ಭಯ ಪಡ್ಬೇಡ ಅಂತ ಹೇಳಿ ನಿಮ್ಮ ಜಡೆಯನ್ನ ಅಮ್ಮ ಇಟ್ಕೊಳ್ತಾಳೆ, ಮುಂಭಾಗವನ್ನ ಭಯ ಪಡಬೇಡ ಹೋಗು ನಾನಿದ್ದೀನಿ ಅಂತ ಹೇಳಿ ಕಳಿಸ್ತಕ್ಕಂಥದ್ದು ಅಮ್ಮ. ಆಯ್ತಾ? ನೀವು ಇರುಮುಡಿ ಎಲ್ಲ ಸಲ್ಲಿಸ್ತೀರಿ. ಸಲ್ಲಿಸಿದ ನಂತರ ದಯವಿಟ್ಟು ಯಾರು ಬ್ಯಾಗ್ಗೆ ಗಂಟಾಕ್ಬೇಡಿ.
ಆಯ್ತಾಯ್ತಾ ಶಕ್ತಿಗಳೇ? ಮತ್ತೆ ಕಟ್ಬಾರ್ದು. ನಾವು ಕಷ್ಟ ಕೊಟ್ಟ ಮೇಲೆ ತಿರ್ಗಾ ಗಂಟಾಕ್ಬಾರ್ದು. ಅರ್ಥ ಆಗ್ತಿದ್ಯಾ? ಹಾಗೆ ತಗೊಂಡ್ ಬನ್ನಿ. ಕೆಲವೊಬ್ರು ಏನ್ ಮಾಡ್ತೀರಿ, ಲಡ್ಡು ಪ್ರಸಾದ ತಗೊಂಡು ಮಕ್ಳಿಗೆ ಆಟ ಸಾಮಾನು ಎಲ್ಲದ್ರೊಳಗಡೆ ತುರ್ಕೊಂಡು ಹಿಂಗ್ ಇಟ್ಕೊಂಡ್ ಬರ್ತೀರಿ. ದಯವಿಟ್ಟು ಆ ಕೆಲಸ ಮಾಡೋದಕ್ಕೆ ಹೋಗ್ಬೇಡಿ. ಆ ಇರುಮುಡಿ ಒಳಗಡೆ ಏನೂ ಹಾಕಕ್ ಹೋಗ್ಬೇಡಿ. ಅಕ್ಕಿ ಮತ್ತೆ ಕುಂಕುಮ ಇರುತ್ತೆ, ಅದನ್ನ ಹಂಗೆ ಎತ್ಕೊಂಡ್ ಬನ್ನಿ. ಹೇಳ್ತೀನಿ ಹೇಳ್ತೀನಿ ನಿಂಬೆಹಣ್ಣು ಶಕ್ತಿಗಳೇ, ನಿಂಬೆಹಣ್ಣು ಬಂದ್ಬಿಟ್ಟು ಅವ್ರಿಗೆ ತೋರ್ಸಿದ್ರೆ ಕಿತ್ಕೊಂಡ್ಬಿಡ್ತಾರೆ. ದಯವಿಟ್ಟು ತೋರ್ಸೋದಕ್ಕೆ ಹೋಗ್ಬೇಡಿ. ಆ ನಿಂಬೆ ಹಣ್ಣನ್ನ ಏನ್ ಮಾಡ್ಬೇಕು ಅಂತಂದ್ರೆ ಶಕ್ತಿಗಳೇ, ಅದು ಮುಂದೆ ಹೇಳ್ಕೊಡ್ತೀನಿ ಈ ಪ್ರಸಾದದೆಲ್ಲ. ಅಲ್ಲಿಂದ ಅಮ್ಮನ ದರ್ಶನಕ್ಕೆ ಬರ್ತೀರಿ. ಇದೆಲ್ಲ ಆದ್ಮೇಲೆ ಅಮ್ಮನ ದರ್ಶನಕ್ಕೆ ಬರ್ಬೇಕಾದ್ರೆ ನಿಮ್ ಕಷ್ಟ ಎಲ್ಲ ಹೇಳಾಗಿದೆ ಅಲ್ವಾ ಅಮ್ಮನ ಹತ್ರ? ಆಲ್ರೆಡಿ ಇರುಮುಡಿ ರೂಪದಲ್ಲಿ ಹೇಳಿದ್ರಿ. ಅಮ್ಮನ ಹತ್ರ ನೀವು ದರ್ಶನಕ್ಕೆ ಬರ್ಬೇಕಾದ್ರೆ ಮಾಲೆಯನ್ನ ಈಗಿಟ್ಕೊಳ್ಳಿ. ಅಮ್ಮನ ಮುದ್ರೆ ಕಾಣಿಸ್ತಿದ್ಯಾ ಎಲ್ರಿಗೂ? ಎಡಗೈಯಲ್ಲಿ ಅಮ್ಮನ ಮುದ್ರೆ, ಮೇಲ್ಮರುವತ್ತೂರಲ್ಲಿ ಅಮ್ಮ ಆಶೀರ್ವಾದ ಮಾಡ್ತಾ ಇರೋದು. ಎಡಗೈಯಲ್ಲಿ ಒಂದು ಕೈಯಲ್ಲಿ ತಾವ್ರೆ ಹೂವ ಬಲಗೈಯಲ್ಲಿ ಹಿಡಿದಿರ್ತಾಳೆ, ಎಡಗೈಯಲ್ಲಿ ಆಶೀರ್ವಾದ ಮಾಡ್ತಾ ಇರ್ತಾಳೆ. ನೀವು ಈ ಕೈಯಲ್ಲಿ ಮುದ್ರೆಯಲ್ಲಿ ಏನ್ ಮಾಡ್ತೀರಿ, ಮಾಲೆಯನ್ನ ಇಟ್ಕೊಂಡು ಅಭಿಷೇಕಕ್ಕೆ ಹೋಗಿ. ಹೆಂಗೆ ಆದ್ರೇನು ಬೀಳೋದಿಲ್ಲ, ಭಯ ಬೇಡ. ನಿಮ್ಮ ಕಣ್ಣ ದೃಷ್ಟಿ ಫುಲ್ಲು ಅಮ್ಮನ ಮೇಲಿರ್ಲಿ. ಶಕ್ತಿಗಳೇ, ನೀವೆಲ್ಲ ಏನ್ ಮಾಡ್ತೀರಿ, ಒಳಗಡೆ ಹೋಗ್ಬೇಕಾದ್ರೆ ಬರೀ ಶಿಲೆ ಇದೆಯಲ್ಲ, ಶಿಲೆ ನೋಡ್ತೀರಿ. ಆದ್ರೆ ನೀವೆಲ್ಲರಿಗೂ ಹೇಳ್ತೀರ, ನಾವು ಹುಟ್ಟಿರೋದು ಅಮ್ಮಂತ ತೋರ್ಸೇ ಇಲ್ಲ. ಎಷ್ಟೋ ಜನಕ್ಕೇನು ನಾವು ಹುಟ್ಟಿರೋ ಜಾಗಕ್ಕೆ ಹೊರ್ಟ್ ಬಂದ್ವಿ ಅಂತ ಹೇಳಿರ್ತಾರೆ. ನಿಮ್ ತಲೆನೇನು ಅಯ್ಯೋ ಹುಟ್ಟಿರೋ ಜಾಗ ನಮ್ಮ ಕಡೆ ತೋರ್ಸೇ ಇಲ್ವಲ್ಲ ಅಕ್ಕ ಅನ್ನೋದು ನಿಮ್ಗೆ ಮೈಂಡಲ್ಲಿ ಇರುತ್ತೆ. ನೀವು ಹೋಗ್ತಾ ಇರ್ತಕ್ಕಂಥದ್ದು ಆ ತಾಯಿ ಹುಟ್ಟಿದಳಲ್ಲ ಬೇವಿನ ಮರದ ಬುಡದಲ್ಲಿ, ಆ ತಾಯಿ ಹತ್ರಕ್ಕೇನೆ ನೀವು ಹೋಗ್ತಾ ಇರ್ತಕ್ಕಂಥದ್ದು. ಮೇಲೆ ಏನ್ ನೋಡ್ತೀರಿ, ಕೆಳಗಡೆ ಲಿಂಗಾಕಾರದಲ್ಲಿ ಅಮ್ಮ ಉದ್ಭವ ಆಗಿರ್ತಾಳೆ, ಅವಳಿಗೇನೆ ನಾವು ಅಭಿಷೇಕ ಮಾಡೋದು. ಅವಳು ನೋಡ್ಬೇಕು, ಮೇಲೂ ನೋಡ್ಬೇಕು. ಅರ್ಥ ಆಗ್ತಿದ್ಯಾ ಶಕ್ತಿಗಳೇ? ಅಲ್ಲಿಂದ ನೀವು ಅಮ್ಮನ್ ದರ್ಶನ ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾಗಿರೋ ಕೆಲಸ ಒಂದೇ, ದಯವಿಟ್ಟು ಯಾರು ಕಷ್ಟ ಹೇಳ್ಕೊಳಕ್ ಹೋಗ್ಬೇಡಿ. ವರ್ಷಕ್ಕೊಂದ್ಸರಿ ನಿಮ್ ತಾಯಿ ಮನೆಗೆ ಹೋದ್ರೆ ಏನ್ ಮಾಡ್ತೀರಿ ನೀವು? ಅಮ್ಮ ಹೇಗಿದ್ಯಮ್ಮ, ಚೆನ್ನಾಗಿದ್ಯಮ್ಮ, ಯಾವಾಗಮ್ಮ ಬರ್ತೀಯ ನಮ್ಮ ಮನೆಗೆ, ಬರೋದಿಲ್ಲ ಮಗಳ ಮನೆಗೆ ಅಂತ ಕೇಳ್ತೀರಾ ಇಲ್ವಾ? ಅದೇ ರೀತಿ ಅವಳ ಹತ್ರ ಹೋಗಿ ಫೈಟ್ ಮಾಡಿ, ಅಮ್ಮ ಚೆನ್ನಾಗಿದ್ಯಾ, ನಮ್ಮ ಮನೆಗೆ ಬಾಮ್ಮ, ಸಾಕಾಗಿದೆ ಅಮ್ಮ ನೋವು, ನೀನ್ ಒಂದ್ಸರಿ ಬಂದೋಗಮ್ಮ ನಮ್ಮ ಮನೆಗೆ ಅಂತ ಕೇಳ್ಕೊಳ್ಳಿ ಪ್ರೀತಿಯಿಂದ. ನಿಮ್ಮ ತಾಯಿ ಹತ್ರ ಹೇಗೋ ಹಾಗೆ ಅವಳು ಖಂಡಿತ ಬರ್ತಾಳೆ. ಬರೋ ವರ್ಷದೊಳಗಡೆ ನೀವೇನೇನ್ ಕೇಳ್ಕೊಂಡು ಹೋಗ್ತಾ ಇದೀರಿ ಅಲ್ಲಿಂದ ಆಗುತ್ತೆ. ದರ್ಶನ ಮಾಡ್ಕೊಂಡು ಹಿಂಗ್ ಬಲಗಡೆ ಹಿಂಗ್ ಟರ್ನ್ ಆಗ್ತಿರಲ್ಲ ಶಕ್ತಿಗಳೇ, ಅಲ್ಲಿ ಟರ್ನ್ ಆದ್ರೆ ಪಕ್ಕದಲ್ಲಿ ಒಂದು ಬೇವಿನ ಮರ ಇರುತ್ತೆ. ಆ ಬೇವಿನ ಮರದ ಇವತ್ತದಲ್ಲ, ಅದು ಅಮ್ಮ ಉದ್ಭವ ಆದದಿಂದನೂ ಪಕ್ಕದಲ್ಲಿದೆ. ಆ ಬೇವಿನ ಮರದ ಹತ್ರ ಹತ್ರ ಬಿಡೋದಿಲ್ಲ. ಮನ್ಸಲ್ಲಿ ಏನಾದ್ರೂ ಕೇಳ್ಕೊಂಡು ಒಂದು ಸುತ್ತು ಸುತ್ತು ಬಿಟ್ಟು ಪಟ್ ಅಂತ ನೆಲಕ್ಕೆ ಒಂದು ಏಟು ಹೊಡೆದ್ಬಿಟ್ಟು ಬರ್ತಾ ಇರಿ. ಅರ್ಥ ಆಗ್ತಿದ್ಯಾ? ಇಲ್ಲಿಗೆ ಓಂ ಶಕ್ತಿದು ಪೂರ್ಣ. ನೀವು ಮತ್ತೆ ಅಕ್ಕಶಕ್ತಿ ಅಳಬೇಡಿ, ನೋವಿರುತ್ತೆ, ನಾನು ಪರವಾಗಿಲ್ಲ. ಇಲ್ಲಿ ನೋಡಿ, ಅದಾದ ನಂತರ ಇರುಮುಡಿ ಪ್ರಸಾದ ಇದೆಯಲ್ಲ, ಆ ನಿಂಬೆಹಣ್ಣಿನ ಮಹಿಮೆ ಏನು ಅಂತಂತಂದ್ರೆ, ಯಾರಿಗೆ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಕುಟುಂಬದಲ್ಲಿ ಅಕ್ಕಪಕ್ಕದಲ್ಲಿ ಅಥವಾ ಯಾರಿಗಾದ್ರೂ ತೊಂದರೆ ತುಂಬಾ ತೀರಾ ಕಾಯಿಲೆಯಿಂದ ಬಳಲ್ತಾ ಇದ್ರೆ ಅವ್ರಿಗೆ ಜ್ಯೂಸ್ ಮಾಡಿ ಕೊಡ್ಬೋದು. ಅದರಲ್ಲಿ ಉಪ್ಪು ಸಕ್ಕರೆ ಏನೂ ಹಾಕ್ಬಾರ್ದು. ಉದಾಹರಣೆಗೆ ಕ್ಯಾನ್ಸರ್ ಅಂತ ನಾಲ್ಕನೇ ಸ್ಟೇಜ್ ಇದ್ರೇನು ಸಹ ಅದು ಕ್ಯೂರ್ ಆಗುತ್ತೆ. ಆದ್ರೆ ಅಮ್ಮನ ಮೇಲೆ ಭಕ್ತಿ ಅದೊಂದಿರ್ಬೇಕು. ಮತ್ತೆ ಶಕ್ತಿ ಇಲ್ಲ ನಮ್ ಕಡೆ, ಅದೆಲ್ಲ ಏನಿಲ್ಲ, ತೊಂದರೆ ಇಲ್ಲ, ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೆ, ಯಾರಿಗೆ ಮಕ್ಕಳಾಗಿರ್ತಕ್ಕ ಮಕ್ಕಳಾಗಿರೋದಿಲ್ಲ ನಿಮ್ ಕಡೆಯವ್ರಿಗೆ, ಫ್ರೆಂಡ್ಸ್ಗಾಗ್ಬೋದು, ಅಕ್ಕ ತಂಗಿದಿರ್ಗಾಗ್ಬೋದು, ಮಗಳಿಗಾಗ್ಬೋದು, ಅವರು ಹಂಗೆ ಅಗದು ತಿನ್ಬೇಕು ಸಿಪ್ಪೆ ಸಮೇತ. ವರ್ಷದಲ್ಲಿ ಫಲ ಕೊಡ್ತಾಳೆ ಶಕ್ತಿ. ನಮ್ ಕಡೆ ಎಲ್ಲಾ ಕರೆಕ್ಟ್ ಆಗಿದೆ, ಏನ್ ಮಾಡ್ಬೇಕು ನಿಂಬೆಹಣ್ಣ ಅಂತಂತಂದ್ರೆ, ಸ್ವತಃ ನಿಮ್ಮ ಮನೆಯಲ್ಲಿರ್ತಕ್ಕಂಥವ್ರು ಜ್ಯೂಸ್ ಮಾಡಿ ಸ್ವಲ್ಪ ಸಕ್ಕರೆ ಹಾಕಿ ಅದನ್ನ ಮನೇಲಿ ಇರ್ತಕ್ಕಂಥವ್ರು ಎಲ್ಲಾರು ತಗೊಳ್ಬೋದು ನಮ್ಮ ನೆಮ್ಮದಿಗೆ.
ಅರ್ಥ ಆಗ್ತದೆ? ನಿಂಬೆಹಣ್ಣು ಮತ್ತೆ ಅಕ್ಕಿ ಪ್ರಸಾದ ಇದೆಯಲ್ಲಮ್ಮ, ಈ ಅಕ್ಕಿ ಪ್ರಸಾದವನ್ನ ಅದ್ರ ಜೊತೆಗೆ ಸ್ವಲ್ಪ ಅಕ್ಕಿ ಹಾಕಿ ನಿಮ್ಮ ಮನೆಯಲ್ಲಿ ಇಬ್ರಿರ್ಲಿ ಮೂರ್ ಜನ ಇರ್ಲಿ, ಆ ವಸ್ತುದಲ್ಲಿ ಯಾರು ಬದುಕ್ತಾ ಇರ್ತೀರಿ ಅವ್ರು ಮಾತ್ರ ತಿನ್ಬೇಕು. ಪಕ್ಕದಲ್ಲಿ ನಮ್ಮ ಅಕ್ಕ ಇದಾರೆ, ಅಣ್ಣ ಇದಾರೆ, ತಮ್ಮ ಇದಾರೆ, ದಯವಿಟ್ಟು ಯಾರಿಗೂ ಕೊಡಂಗಿಲ್ಲ. ಅರ್ಥ ಆಗ್ತಿದ್ಯಾ? ಶಕ್ತಿ ನಾವು ತಿಂದ್ಬಿಟ್ರೆ ಅವ್ರಿಗೆ ಬೇಜಾರಾಗಲ್ವಾ? ಅವ್ರಿಗೆ ಏನ್ ಮಾಡ್ಬೇಕು ಅಂದ್ರೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಬೇರೆ ಅಕ್ಕಿಯನ್ನ ಹಾಕಿ ಪೊಂಗಲ್ ಮಾಡ್ಬಿಟ್ಟು ಅದನ್ನ ಎಲ್ರಿಗೂ ಹಂಚಿ. ಅರ್ಥ ಆಗ್ತಿದ್ಯಾ ಶಕ್ತಿಗಳೇ? ಬೇರೆಯವ್ರಿಗೆ ಹಂಚಿ. ಇದು ಆ, ಅಮ್ಮಂದು. ಇನ್ನೇನಾದ್ರೂ ಡೌಟ್ ಇದೆಯಾ? ದಯವಿಟ್ಟು ಶಕ್ತಿಗಳೇ, ಮರವತ್ತೂರಲ್ಲಿ ನಾವು ಕೆಂಪು ಬಟ್ಟೆ ಹಾಕೊಂಡು ಹೇಗೆ ನಾವು ಕೆಂಪು ದಾರಿಗಳಾಗಿ ಹೋಗ್ತಿದೀವಿ ಅಮ್ಮನ ಭಕ್ತಿಲಿ, ಅದೇ ತರ ಕೆಂಪು ಬಟ್ಟೆಗಳು ಹಾಕೊಂಡು ಕಳ್ಳರು ಸಹ ಬಂದಿರ್ತಾರೆ. ಅರ್ಥ ಆಗ್ತಿದ್ಯಾ? ದಯವಿಟ್ಟು ಸೆರಗನ್ನ ಯಾರ್ಯಾರು ಒಡವೆ ಹಾಕೊಂಡು ಬಂದಿರ್ತೀರಿ ಎಲ್ಲ ಸೆರಗನ್ನ ಕ್ಲೋಸ್ ಮಾಡ್ಕೊಳ್ಳಿ ಮರವತ್ತೂರಲ್ಲಿ, ಅಥವಾ ಸೆಂಟ್ರಲ್ ನಿಲ್ಸಿದಾಗ್ಲೂ ಅಷ್ಟೇ. ಯಾಕೆಂದ್ರೆ ಕರ್ಕೊಂಡ್ ಬರ್ತಿರ್ತಕ್ಕಂಥವ್ರ ಜವಾಬ್ದಾರಿ ತುಂಬಾ ಇರುತ್ತೆ, ನಿಮ್ಗಳು ಗೊತ್ತು, ಹೌದಲ್ವಾ? ಯಾಕಂದ್ರೆ ಇದ್ರಲ್ಲಿ ಅವ್ರಿಗೇನು ಲಾಭ ಇರೋದಿಲ್ಲ, ಆದ್ರೆ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಬೇಕು ಅನ್ನೋ ಉದ್ದೇಶದಿಂದ ಅಮ್ಮ ಕೊಟ್ಟಿರ್ತಕ್ಕಂಥ ಅವ್ರಿಗೆ ಅದೊಂದು ಭಿಕ್ಷೆ. ಏನ್ ಹೇಳಿ, ನಿಮ್ಗೆ ಸೇವೆ ಮಾಡ್ತಕ್ಕಂಥ ಭಿಕ್ಷೆ ಅವ್ರಿಗೆ ಕೊಟ್ಟಿರ್ತಾರೆ. ನೀನ್ ಮಾಡ್ಕೊಂಡ್ ಬಾ, ಜನ ಕರ್ಕೊಂಡ್ ಬಾ ಅಂತ ಹೇಳಿ ಅವ್ರ ಕರುಣೆ ತೋರಿಸಿರ್ತಾರೆ, ಕರ್ಕೊಂಡು ಹೋಗ್ತಿರ್ತಾರೆ. ಎಲ್ಲರೂ ಸೆರಗನ್ನ ದಯವಿಟ್ಟು ಸ್ವಲ್ಪ ಕ್ಲೋಸ್ ಮಾಡ್ಕೊಳ್ಳಿ, ಯಾಕಂದ್ರೆ ಸುಮಾರು ಜನದಲ್ಲಿ ಕತ್ತಲಿ ಮಾಂಗಲ್ಯ ಇದು ಚೈನ್ಗಳು ಎಲ್ಲ ತುಂಬಾ ಇದಾಗಿ ಹಾಕೊಂಡ್ ಬಂದಿದ್ರಿ, ಸ್ವಲ್ಪ ಕ್ಲೋಸ್ ಮಾಡ್ಕೊಳ್ಳಿ. ಅರ್ಥ ಆಗ್ತಿದ್ಯಾ? ಇನ್ನೇನು ಡೌಟ್ ಇಲ್ಲ ಅಲ್ವಾ? ಹೊರಡ್ಬೋದಲ್ವಾ? ಸ್ವಾಮಿ ಆಡು ರಾಜ ನಾಗರಾಜ ಓಂ ಶಕ್ತಿ ತಾಯಿ ಮುಂದೆ ಆಡು ರಾಜ ಸ್ವಾಮಿ ಓಂ ಶಕ್ತಿ ತಾಯಿ ಮುಂದೆ ನಮ್ಮ ಪರಾಶಕ್ತಿ ತಾಯಿ ಮುಂದೆ ಆ ಬಂಗಾರು ತಾಯಿ ಮುಂದೆ, ಆ ಮರುವೂರು ತಾಯಿ ಮುಂದೆ, ನಮ್ಮ ಉಳ್ಳಾಳು ತಾಯಿ ಮುಂದೆ ಸ್ವಾಮಿ ಆಡು ರಾಜ ನಾಗರಾಜ ಓಂ ಶಕ್ತಿ ತಾಯಿ ಮುಂದೆ ಆಡು ರಾಜ ಸ್ವಾಮಿ ಓಂ ಶಕ್ತಿಯೇ. ಅಂಗಾನ ನಡೆ ನಡೆದು ಸಿಂಗರವಾಗಿ ಪ್ರಿಯರವಾಗಿ ಅಂಗಾಳಮ್ಮ ಬರ್ತಾಳೆ, ಅಂಗಾಳಮ್ಮ ಬರ್ತಾಳೆ, ರಚನೆ ಮಾಡ ಅಂಗಡಿಯ ಒಳ ಚುಡಲೆಯಾಡಿ ಬರ್ತಾಳೆ, ಅಂಗಾಳಮ್ಮ ಬರ್ತಾಳೆ. ಸುತ್ತ ಎಣ ಬೇಯುತ್ತಿದೆ ವೇದನೆಯ ಗಾದೆಯದು ಅಂಗಾಳಮ್ಮ ಬರ್ತಾಳೆ, ಅಂಗಾಳಮ್ಮ ಬರ್ತಾಳೆ, ನಟನೆ ಮಾಡು ಅಂಗಡಿಯ ಒಳ ಚುಡಲೆಯಾಡಿ ಬರ್ತಾಳೆ ಅಂಗಾಳಮ್ಮ. ಇಲ್ಲಿ ನೋಡಿ ಶಕ್ತಿಗಳೇ, ಮಹಾಮಂಗಳಾರತಿ ತಗೊಳ್ಬೇಕು. ತಗೊಂಡ ನಂತರ ಅಮ್ಮನ ಹತ್ರ ನೋಡ್ಕೊಂಡ್ ಬಂದ್ಮೇಲೆ ಹೀಗೆ ಬರ್ಬೇಕೆಲ್ರು, ಅರ್ಥ ಆಯ್ತಾ? ಹಿಂದೆಗಡೆಗೆ ಹೋಗ್ಬೇಕು, ಅಲ್ಲಿ ಗೇಟ್ ಹತ್ರ ಹೋದ್ಮೇಲೆ ಮುಂದೆ ತಿರ್ಕೊಂಡು ಅಲ್ಲಿ ನಿಂತ್ಕೊಂಡ್ಬಿಡಿ. ಅರ್ಥ ಆಯ್ತಾ? ಎಲ್ರಿಗೂ ಅರ್ಥ ಆಯ್ತಾ? ಓಂ ಶಕ್ತಿ ಓಂ ಶಕ್ತಿ ಓಂ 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 ಓಂ.
ಓಂ ಶಕ್ತಿ ದೇವಿಗೆ ಆರತಿಯ ಎತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಭಾಗ್ಯ ದೇವಿಗೆ ನೀವು ದೀಪದಂತಿದೆ ಕನಕ ದೇವಿಗೆ.
ಬರ್ಲಿಲ್ಲ ಬರ್ಲಿಲ್ಲ ಕರ್ಕೊಂಡ್ ಬಂದೆ ತಾನೇ ನೀನು?
ಮಹಾಮಂಗಳಾರತಿ ಅಂತೂ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಮಂಗಳಾರತಿ ಆದ ನಂತರ ನಾವು ಈ ರೀತಿ ನಾವು ಅಮ್ಮನವರ ಮುಂದೆ ಮಂಡಿಗಾರನ್ನು ಊರಿ ಮಾಲೆಯನ್ನು ಹಾಕಿಸ್ಕೊಂಡ್ವಿ. ಹಾಕಿಸಿಕೊಂಡ ನಂತರ ಹಿಮ್ಮುಖವಾಗಿ ನಡೆದು ದೇವಸ್ಥಾನದ ಮುಂಭಾಗದಲ್ಲಿ ನಿಂತ್ವಿ. ಅಲ್ಲಿ ಸ್ವಾಮಿಗಳು ಬಂದು ಎಲ್ಲರಿಗೂ ದೃಷ್ಟಿಯನ್ನು ತೆಗೆದು ಬಸ್ಸಿನಲ್ಲಿ ಕೂರಿಸಿ ನಮ್ಮನ್ನು ಕಳಿಸಿಕೊಟ್ರು ಅಂತಲೇ ಹೇಳ್ಬೋದು. ಈ ರೀತಿಯಾಗಿತ್ತು ನನ್ನ ಓಂ ಶಕ್ತಿ ಜರ್ನಿಯ ವಿಡಿಯೋ. ಮತ್ತು ಸ್ವಾಮಿಗಳು ಇನ್ನೂ ಹಾಡುಗಳನ್ನು ನೀವು ಕೇಳಬೇಕು ಅನ್ನೋದಾದರೆ ನಮಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.